ವೇದಾವತಮ್ಮನವ್ರೆ, 2011ರಲ್ಲೇ ನೀವು ದೇಹದಾನ ಮಾಡಿದಿರಿ ಅಲ್ವಾ?
ಹ್ಮ್ ಹ್ಮ್.
ನಾನು ಬಹುಶಃ ಸರಸ್ವತಮ್ಮಂದು ಫಸ್ಟ್ ಅಂತ ಮಾಡಿದ್ದೇವೆ, ಇಲ್ಲ ನೀವೇ ಆನಂದಪುರಕ್ಕೆ ಫಸ್ಟು ನೀವು.
ಹೌದು, ಅವ್ರು ಒಂದ್ ವರ್ಷ ಆಗಿತ್ತು ಅಷ್ಟೇ ಅವ್ರು.
ಹೌದು ಹೌದು ಹೌದು. ಯಾಕಮ್ಮ ನಿಮ್ಗೆ ಈ ದೇಹದಾನದ ಮನಸ್ಸು ಬಂತು, ಕಣ್ಣಿನ ದಾನದ ಮನಸ್ಸು ಬಂತು?
ನನಗೆ ಅಂದ್ರೆ ಎಷ್ಟೋ ಜನ ಕಣ್ಣಿಲ್ದರ ಇದಾರೆ. ಅದಕ್ಕೋಸ್ಕರ ನಂಗೆ ನನ್ ಕಣ್ಣು ಈಗ ಊತ ಹಾಕ್ತಾರೆ, ಮಣ್ಣಲ್ಲಿ ಮಣ್ಣಾಗ್ ಹೋಗ್ತೈತಿ, ಸುಟ್ರೆ ಬೂದಿಯಾಗ್ ಹೋಗ್ತೈತಿ.
ಹ್ಮ್
ಅದ್ರ ಬದಲು ಕಣ್ಣಿಲ್ದರಿಗೆ ಕಣ್ ಕೊಟ್ರೆ ಅವ್ರಿಗೂ ನಮ್ಮಂಗೆ ಪ್ರಪಂಚ ನೋಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ ಕಣ್ ನಾವು ಸತ್ರುನು ನಮ್ ಕಣ್ ಪ್ರಪಂಚ ನೋಡ್ತಾ ಇರ್ತವೆ.
ಹ್ಮ್ ಕಣ್ಣಿ ಕೊಟ್ರೆ ದೇಹ.
ಅದಕ್ಕೋಸ್ಕರ ದೇಹ ಅಂದ್ರೆ ನಮ್ಮ ತರ ಜೀವ ಉಳಿಸ್ತಾರೆ. ಹತ್ತಾರು ಜನ ಡಾಕ್ಟ್ರು ಕಲ್ತು ಸಾವಿರಾರು ಜನ ಜೀವ ಉಳಿಸ್ತಾರೆ.
ಹ್ಮ್
ಆ ಮಣ್ಣಾಗದ್ ನನಗೆ ಇಷ್ಟ ಆಗ್ಲಿಲ್ಲ.
ಹ್ಮ್ ಇದಕ್ಕೆ ಯಾಕೆ ನಿಮ್ಗೆ ಪ್ರೇರಣೆ ಹೆಂಗಿದು?
ಅದ್ ನನ್ನ ಸ್ವಇಚ್ಛೆಯಿಂದ ನಾನ್ ಮಾಡಿದ್ದು.
ಅಲ್ಲ, ನಿಮ್ಗೆ ಅದು ಮನಸ್ಸು ಬರ್ಬೇಕಲ್ಲ, ಒಂದು ಕಾರಣ ಇರುತ್ತೆ, ಏನೋ ಒಂದು ಕಾರಣ ಇರುತ್ತೆ.
ನನಗೆ ಕಾರಣ ಅಂದ್ರೆ ನನಗೆ ಅದೇ ನನಗೆ ಮಣ್ಣಲ್ಲಿ ಮಣ್ಣಾಗೋದು ಇಷ್ಟ ಆಗ್ಲಿಲ್ಲ.
ಹ್ಮ್
ಈ ರೀತಿ ಎಲ್ಲ ಕೇಳಿದ್ದೆ ನಾನು, ಟಿವಿಲೆಲ್ಲ ಕೇಳಿದ್ದೆ.
ಹ್ಮ್ ಅದೇ ಕೇಳಲೇಬೇಕು. ಹ್ಮ್
ಹಂಗಾಗಿ ನಾನು ಇದನ್ನ ದೇಹ ದಾನ ಮಾಡ್ಬೇಕು ಅಂತ ನನಗೂ ಗೊತ್ತಿರ್ಲಿಲ್ಲ. ನಾನು ಓದಿದ್ 4ನೇ ಕ್ಲಾಸ್ ಅಷ್ಟೇ, ನಂಗೆ ಇದೆಲ್ಲ ಅನುಭವ ಇಲ್ಲ.
ಹಾ ಹಾ
ಹಂಗೆ ಸಾಗರದಲ್ಲಿ ಒಂದ್ಸತಿ ಗಂಟ್ಲು ನೋವು ಬಂದಿತ್ತು ನನಗೆ. ಸಾಗರದಲ್ಲಿ ಡಾಕ್ಟರ್ ಹತ್ರ, ಪ್ರೈವೇಟ್ ಡಾಕ್ಟರ್ ಅವರು ರೈಲ್ವೆ ಸ್ಟೇಷನ್ ರೋಡಲ್ಲಿ ಮಾಡಿ ಮೇಲಿದ್ದಾರೆ.
ಹ್ಮ್
ಅಲ್ಲಿ ಹೋದಾಗ ಅವ್ರ ಹತ್ರ ನಾನು ಇದನ್ನ ಕೇಳಿದೆ, ನಾನು ದೇಹ ದಾನ ಮಾಡ್ಬೇಕು, ನನಗೆ ಎಲ್ಲಿ ಏನು ಅಂತ ಗೊತ್ತಿಲ್ಲ ಅಂತ ಅಂದೆ.
ಹ್ಮ್ ಹ್ಮ್
ಅವ್ರು ಅವಾಗ ಈ ಶಿವಮೊಗ್ಗದ್ದು ವೈದ್ಯಕೀಯ ವಿಜ್ಞಾನ ಸಂಸ್ಥೆದು ಅಡ್ರೆಸ್ ಬರ್ಕೊಟ್ರು.
ಹ್ಮ್
ಅಲ್ಲಿ ಹೋಗಮ್ಮ ನೀನು ಅಂದ್ರು.
ನಿಮ್ ತಂದೆ ಹಳ್ಳಿ ಮೇಷ್ಟ್ರು ಅಲ್ವಾ?
ಹೌದು. ಹ್ಮ್.
ಐನೋರು ಅಯ್ಯ ಅಯ್ಯ ಅಂತಾರೇನ, ಅಯ್ಯ ಅಂತಿದ್ರೇನಪ್ಪ?
ಚನ್ನಬಸಯ್ಯ ಅಂತ.
ಅಲ್ಲಲ್ಲ, ಆ ಹಳ್ಳಿ ಮಾಸ್ಟ್ರಿಗೆ ಒಂದು ಅಯ್ಯ ಕೆಲಸ ಅಂತಾನೆ ಹೇಳ್ತಿದ್ರು.
ಹ್ಮ್ ಹ್ಮ್.
ಅವು ಸ್ಲೇಟ್ ಇರ್ಲಿಲ್ಲ, ಮರಳಲ್ಲೆಲ್ಲ ಅಕ್ಷರ ಕಲ್ಸೋದು, ಹಳ್ಳಿಗಳಿಗೆ ಹೋಗಿ ಉಳ್ಕೊಂಡು ಅಲ್ಲೇ ಪಾಠ ಮಾಡುವಂಥದ್ದು ಅಲ್ವಾ?
ಹೌದು.
ತಂದೆಯವ್ರ ಊರು ಯಾವ, ಸ್ವಂತ ಊರು ಯಾವುದು?
ಸ್ವಂತೂರು ಬಳ್ಳಾರಿ ಜಿಲ್ಲಾ, ಜಗಳೂರು ಅಂತ.
ಬಳ್ಳಾರಿ ಜಿಲ್ಲೆಯಿಂದ. ಹಾ ಹಾ, ಅಲ್ಲಿಂದ ಇಲ್ಲಿಗೆ ಬಂದ್ರು.
ಹೌದೌದು, ಅಡೂರು ತುಮರಿಕೊಪ್ಪ ಅಲ್ಲಿ.
ಅಲ್ಲಿ ಶಾಲೆಗೆ ಅವರು ಅಲ್ಲಿ ಊರು ಯಾರು ಗೌಡ್ರ ಮನೆಗೆ ಪಾಠ ಮಾಡಿದ್ರ? ಯಾರ ಮನೆಗೆ ಮಾಡಿದ್ರು?
ಹೌದು ಹೌದು. ಹ್ಮ್.
ತುಮ್ರಿಕೊಪ್ಪ ಗೌಡ್ರ ಮನೆಗೆ ಮಾಸ್ಟರ್ ಆಗಿ ಬಂದ್ರೆ ಏನಾರು?
ಹೌದು. ಹ್ಮ್.
ನಿಮ್ಮ ಅಮ್ಮನೂರು?
ನಮ್ಮ ಅಮ್ಮನೂರು ಅದೇ ಬಯಲ್ಸೀಮೆನೆ.
ಅಲ್ಲಿ ಮೇಲೆ.
ಹೌದು.
ಹ್ಮ್. ನೀವು ಒಟ್ಟು ಎಷ್ಟು ಜನ ಮಕ್ಕಳು?
ನಾವು 6 ಜನ.
ಗಂಡು ಮಕ್ಳು ಎಷ್ಟು, ಹೆಣ್ಮಕ್ಳು ಎಷ್ಟು?
ಗಂಡು ಮಕ್ಳು 4 ಜನ, ಹೆಣ್ಮಕ್ಳು ಇಲ್ಲ, ನಾನು 5ನೇಳು.
ನೀವೇ ದೊಡ್ಡವರಾ? ಐದನೇ, ಸರಿ ಸರಿ. ಆಮೇಲಮ್ಮ ಈಗ ನೀವು ಜೀವನಕ್ಕೆ ಏನ್ ಮಾಡಿದಿರಿ?
ಜೀವನಕ್ಕೆ ನಮ್ಮ ತಂದೆ ಮನೇಲಿ ಸ್ವಲ್ಪ ಜಮೀನು ಕೊಟ್ಟಿದ್ದಾರೆ.
ಹಾ, ಎಷ್ಟು ಎಕರೆ ಕೊಟ್ಟಿದ್ದಾರೆ?
ಅಲ್ಲಿ 1.5 ಎಕರೆ ಐತಿ.
ಹಾ.
ಆಮೇಲೆ ಹಕ್ಕಲು ಸ್ವಲ್ಪ ಐತಿ.
ಹ್ಮ್.
ಅದ್ರಲ್ಲಿ ಮಲ್ಲಿಗೆ ಗಿಡ ಹಾಕಿದ್ದೀನಿ.
ಹ್ಮ್.
ಬೋರ್ ತೆಗ್ಸಿ ಮಲ್ಲಿಗೆ ಗಿಡ ಹಾಕಿದ್ದೀನಿ.
ಹ್ಮ್.
ಇಲ್ಲಿ ಮನೆ ಹತ್ರನೂ ಗಿಡ ಇದೆ, ಅಲ್ಲೂ ಹೂ ಬೆಳೆಸ್ಕೊಂಡು.
ಗಿಡ ಇದೆ. ಮತ್ತೆ ಹೂವಿನ ಮಾಲೆ ಮಾಡೋದು ಯಾರು?
ಮಾಲೆ ಮಾಡೋದು ನಾನೇ.
ಹಾ.
ಇಲ್ಲಿ ಪೇಟೆಲಿ ಅಲ್ಲಿ ಕೆಜಿ ಲೆಕ್ಕದಾಗ ಕೊಡ್ತೀವಿ.
ಹಾ.
ಆಮೇಲೆ ಇಲ್ಲಿ 300 ರೂಪಾಯಿ.
ಕೆಜಿಗೆ ಹೆಂಗಿದೆ ಇವತ್ತಿನ ರೇಟು? 300 ರೂಪಾಯಿ ಇದೆಯಾ? ದಿನ ಎಷ್ಟು ಕೆಜಿ ಕೊಡ್ತೀರಾ?
ದಿನ 3 ಕೆಜಿ, 4 ಕೆಜಿ, 5 ಕೆಜಿ ಹಿಂಗ್ ಕೊಡ್ತೀವಿ.
ಹಾ. ಕೊಡ್ತೀರಿ, ಮಾರಾಟ ಮಾಡ್ತೀರಿ.
ಹೌದು. ಆಮೇಲೆ ಇಲ್ಲೆಲ್ಲರೂ ಕೇಳಿದವರಿಗೆಲ್ಲ ಕೊಡ್ತೀನಿ.
ಮತ್ತೆ ದೇವಸ್ಥಾನಕ್ಕೆಲ್ಲ ನೀವು ಉಚಿತವಾಗಿ ಕೊಡ್ತಾ ಇದೀರಲ್ಲ?
ಅದು ಇಲ್ಲಿಗೆ ಈ ದೇವಸ್ಥಾನಕ್ಕೆ ಇಷ್ಟು ದಿನ ಏನೋ ಸ್ವಲ್ಪನೋ ಏನೋ ತಗೊಂಡೆ.
ಹಾ.
ನಾನು ಈ ದೇವ್ರ ಪ್ರತಿಷ್ಠಾಪನೆ ಆದಾಗಿಂದನೂ ನಾನೇ ಹೂ ಕೊಡ್ತಾ ಇರೋದು.
ಹೌದು, 19 ವರ್ಷದಿಂದ ಕೊಡ್ತಾ ಇದೀರಿ, ಅದೊಂದು ವಿಶೇಷ ಅದು.
ಹೌದು, ಕೊಡ್ತಾ ಇರೋದು.
ಹಾ.
ಆದ್ರೆ ಇಷ್ಟು ದಿನ ಏನೋ ಸ್ವಲ್ಪ ತೊಂದ್ರೆ ಇತ್ತು, ಅವ್ರು ಸ್ವಲ್ಪನೇ ಕೊಡ್ಲಿ ಜಾಸ್ತಿನೇ ಕೊಡ್ಲಿ ನಾ ಇಸ್ಕೊಂಡೆ.
ಹ್ಮ್.
ಇಲ್ಲಿಂದ ಈ ಜಾತ್ರೆಯಿಂದ ನನಗೆ ದುಡ್ಡು ನಾನು ಏನೋ ನಂಗೆ ದೇವ್ರು ಕೊಟ್ಟಿದ್ದಾನೆ, ನಾನು ಚೆನ್ನಾಗಿದ್ದೀನಿ.
ಹಾ.
ಹಂಗಾಗಿ ನನಗೆ ಕೊಡೋ ದುಡ್ಡನ್ನ ಈ ದೇವಸ್ಥಾನಕ್ಕೆ ಕೊಡ್ಬೇಕು.
ನೀವು ಒಂದ್ ಕೆಲಸ ಮಾಡಿ, ದೇವಸ್ಥಾನದವ್ರು ಏನ್ ಕೊಡ್ತಾರೆ ತಗೊಳ್ಳಿ, ತಗೊಂಡ್ ನೀವೇ ಒಂದು ಸೇವೆ ಕೊಟ್ಬಿಡಿ, ಅದು ಸೇವೆ ಮಾಡಿಸಿ ಯಾವ್ದಕ್ಕಾರು, ಆಯ್ತಾ?
ಹ್ಮ್.
ನೀವು ಹಂಗಿಂತ ದೇವಸ್ಥಾನದ ಏನ್ ಕೊಡ್ತಾರೆ ತಗೊಳ್ಳಿ, ಅದ್ರನ್ನ ನೀವು ಯಾವ್ದಾರು ಒಂದು ಸೇವೆಗೆ ನೀವು ಉಪಯೋಗಿಸ್ಕೊಳ್ಳಿ ಇಲ್ಲಿಗೆ.
ಹ್ಮ್.
ಹಂಗ್ ಮಾಡಿ, ಹಂಗ್ ಮಾಡಿ, ಹಂಗೆ ಮಾಡ್ಕೊಂಡು ಹಿಂಗೆ ಯಾವ್ದಕ್ಕೋ ಒಂದಕ್ಕೆ ನೀವು ಮಾಡ್ಕೊಳಕ್ ಮಾಡ್ರಿ.
ವರ್ಷಕ್ಕೆ ಅನ್ನ ಸಂತರ್ಪಣೆಗೆ.
ಹಾ, ಆಯ್ತಮ್ಮ, ನಮಸ್ಕಾರ.
ಹ್ಮ್.
ನಿಮ್ಮ ಸೇವೆ ದೊಡ್ಡದು, ದೇವರು ನಿಮ್ಗೆ ಎಲ್ಲಾ ರೀತಿಯ ಮುಕ್ತಿ ಮೋಕ್ಷ ಎಲ್ಲ ಕೊಡ್ಲಿ ಅಂತ ನಾವು ಕೂಡ ನಿಮ್ ಬಗ್ಗೆ ಪ್ರಾರ್ಥನೆ ಮಾಡ್ತೀವಮ್ಮ.
ಹ್ಮ್. ಹಂಗಾಗಿ ಮತ್ತೆ ಈ ಎಲ್ಲರೂ ಮಾಡ್ಬೋದು. ದೇಹ ದಾನ ಮಾಡಕ್ ಇಷ್ಟ ಇಲ್ದಿದ್ರೆ ಕಣ್ಣಾರು ದಾನ ಮಾಡ್ಬೋದು. ಕಣ್ಣಿಲ್ದವ್ರು ಎಷ್ಟೋ ಜನ ಇದ್ದಾರೆ, ಅವರು ನಮ್ಮಂಗೆ ಬೆಳಕು ನೋಡ್ತಾರೆ, ಅವರು ನಮ್ಗೆ ಆಶೀರ್ವಾದ ಮಾಡ್ತಾರೆ.
ಹಾ.
ಯಾರೋ ಪುಣ್ಯಾತ್ಮರು ಕಣ್ಣು ಕೊಟ್ರು, ನಾವು ಇಷ್ಟು ವರ್ಷ ನಾವು ಕತ್ಲಲ್ಲಿದ್ವಿ, ಈಗ ಬೆಳಕು ನಾವು ನೋಡ್ತೀವಿ, ಪ್ರಪಂಚ ನೋಡ್ತೀವಿ ಅಂತ ಅವ್ರ ಆಶೀರ್ವಾದ ನಮಗ್ ಸಿಗ್ತೈತಿ ಅಂತ ನನಗೆ.
ನೀವು ಬೇರೆಯವರಿಗೆ ಪ್ರೋತ್ಸಾಹದ ಮಾತನ್ನ ಆಡ್ತಾ ಇದ್ದೀರಿ ಅಲ್ವಾ?
ಹೌದು, ದೇಹ ದಾನ ಮಾಡಕ್ ಇಷ್ಟ ಇಲ್ದಿದ್ರು ಕಣ್ಣಾರು ಕೊಟ್ಟು
ಹಾ.
ಕಣ್ಣಿಲ್ದರಿಗೆ ಕಣ್ಣು ಕೊಡ್ಲಿ ಅಂತ ನಾನು
ಒಳ್ಳೆಯ ಒಂದು ಅಭಿಪ್ರಾಯ, ನಾವು ಯೋಚನೆ ಮಾಡಂಗ್ ಮಾಡಿದಿರಿ ನೀವೀಗ. ಆಯ್ತಮ್ಮ, ನಮಸ್ಕಾರಮ್ಮ.
ನಮಸ್ಕಾರ.
ನಮಸ್ಕಾರ.